The petitioner was arrested yesterday, 138 procedures. Mm -hmm. Last time for the court office of the I have completed the office of the put tomorrow. What to do, sir? What is the urgency? He has been arrested because he did not appear. Yes, sir. There was earlier a council. Are you the same counsel? I am same counsel. Sir. Why did you not appear? Office of the was the oh, No, no. Why did you not appear before the court with the question? When your client has engaged you. Why did you not appear? I have completed the office objection order. Second time. No, sir, Mr. Please understand. The case was uh, NVW came to be issued because you did not appear, and you didn't. You did not pay the amount in the trial court. Yes, sir. So no urgency. Let him be there in the jail. Yes, sir. Now why? Why I should have any uh, show any mercy for him? You did not choose to do it, no. Office okay. ್ರೆ ತಮಗೆ ನೇರವಾಗಿ ಕೇಳ್ತಾ ಇದೀನಿ ತಮಗೆ ಹಣ ಕೊಟ್ಟು ಕೇಸ್ ಎಂಗೇಜ್ ಮಾಡಿದ್ರು ಇಲ್ಲ ಸುಮ್ಮನೆ ಪುಕ್ಕಟ್ಟೆ ಮಾಡ್ತಿದ್ರು ನಾನ್ ಕೇಳಿದ ಪ್ರಶ್ನೆ ಅದಲ್ಲ ದುಡ್ಡು ಕೊಡ್ತಾನೆ ಮಾಡಿದ್ರು ಮತ್ತೆ ತಾವ್ ಯಾಕೆ ಬರ್ಲಿಲ್ಲ ಕೋರ್ಟ್ಗೆ ಆಗತ್ತೆ ನೀವ್ ಸರಿಯಾಗಿ ಹಾಕಿದ್ರೆ ಆಫೀಸ್ ರೈಸ್ ಮಾಡ್ತಾರೆ ಲಾಸ್ಟ್ರು ಇಟ್ಬಿಡಿ ಅದನ್ನೇ ಅವ್ರಿಗೆ ಹೇಳಿ ನೀವು ನೀವ್ ಅವ್ರಿಗೆ ಹೇಳಿ ನೀನ್ ಸರ್ಟಿಫೈಡ್ ಕಾಪಿ ತಂದ್ಕೊಟ್ಟಿಲ್ಲ ಕೊಟ್ಟಿಲ್ಲ ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ ನಿಮ್ಗೆ ಹಾಕುವಾಗ ನಿಮಗೆ ಗೊತ್ತಿರಲಿಲ್ಲ ಸರ್ಟಿಫೈಡ್ ಕಾಪಿ ಬೇಕು ಅಂತ ಅಂತ ಪ್ರಶ್ನೆ ಗೊತ್ತಿತ್ತು ಕಾಪಿ objection, then only it will be ಇಂಪೋಸ್ ಕಾಸ್ಟ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಂಗಳವಾರ ಫ್ರೆಶ್ ಪ್ರೊಸೀಡಿಂಗ್ಸ್ ಇದೆ ಮೊನ್ನೆ ಯಾವಾಗೆ ನಿಧಾನಕ್ ಬರುತ್ತೆ ಬಿಡಿ ಅಲ್ಲ ಒಂದಿಂಗ್ ಏನಂದ್ರೆ ಅವರು ಟ್ರಯಲ್ ಕೊಟ್ಟ ಎನ್ ಮಾಡ್ಲಿ ದುಡ್ಡು ಕೊಡಿ ಅಲ್ಲ ಆಲ್ರೆಡಿ ಒನ್ ಲಾಕ್ ಟ್ವೆಂಟಿ ಟ್ರಯಲ್ ಅದನ್ನು ತೋರಿಸಿ ಅಷ್ಟೇ ಅಷ್ಟೇ ಆಗಿದೆಯಲ್ಲ ಅದು ಅಪೀಲ್ ಕೂಡ ಕನ್ಫರ್ಮೇಶನ್ ಏನ್ ಮಾಡಕ್ ಬರುತ್ತೆ ನಿಧಾನಕ್ಕೆ ಬರ್ಲಿ ಬಿಡಿ ನೋ ಅರ್ಜೆನ್ಸಿ ಮೊನ್ನೆ ಹಾಕಿರೋರ್ಗೆಲ್ಲ ಕ್ಯೂ ನಲ್ಲಿ ನಿಂತಿದ್ದಾರೆ ನೀವೇ ಕ್ಯೂ ನಾ ಹೊರಗಡೆ ತಗೋತಿರಿ ದರ್ ಆರ್ ಪೀಪಲ್ ಇನ್ ದಿ ಆಲ್ಸೋ ಸ್ಟ್ಯಾಂಡ್ ಇನ್ ದಿ ಕ್ಯೂ ನೋ ಅರ್ಜೆನ್ಸಿ ನೋ ಅರ್ಜೆನ್ಸಿಂಗ್ ಇಟ್ ಆಸ್ ಗುಡ್ ಇಟ್ ಮಿ ಡೋಂಟ್ சார் இன்னொரு கேஸ் நமக்கு நோ அர்ஜென்சி ಿಲ್ಲ ಎ ಸಿ ಮ್ಯಾಟರ್ ಸಿ ಯಾವ್ದು ಬರುತ್ತಿಲ್ ನನ್ನ ಹತ್ರ ಯಾವ ರಿವಿಶನ್ ಎಮ್ಸಿನಲ್ಲಿ ತ್ರೀ ನಾಟ್ ಫೋರ್ ಎಂತ ಹೇಳಿ ಸಿ ಅಲ್ಲ ಅದು ಐ ಪಿ ಸಿ ಅಫೆನ್ಸ್ ಅಂತ ಓಡೋಗ್ಬಿಟ್ಟಿದ್ನಲ್ಲ ಬಾಂಡ್ ಅಮೌಂಟ್ ಎಷ್ಟಿದೆ ಯು ಲುಕ್ ಇನ್ ಟು ದಿ ದಿ ಫೈಲ್ ಅಂಡ್ ಪೇ ಎಂಟೈರ್ ಬಾಂಡ್ ಅಮೌಂಟ್ ಅಂಡ್ ಬಿ ನೋ ನೆಸೆಸರಿ ಅಪ್ಲಿಕೇಶನ್ ಅಂಡರ್ ಸೆಕ್ಷನ್ ಫೋರ್ ಫಾರ್ಟಿ ಟು ದರ್ ಇಸ್ ನೋ ಸ್ಕೋಪ್ ಫಾರ್ ರಿಡಕ್ಷನ್ ಆಫ್ ದಿ ದಿ ಬಾಂಡ್ ಫಾರ್ ದಿ ಅಕ್ಯೂಸ್ ಇಟ್ ಇಸ್ ಫಾರ್ ದಿ ಶ್ಯೂರಿಟಿ ಅಮೌಂಟ್ ವಿತ್ ದಿ ಬಾಂಡ್ ಅಮೌಂಟ್ ಫಾರ್ ದಿ ಅಕ್ಯೂಸ್ಡ್ ಕೋರ್ಟ್ ನಲ್ಲಿ ಬಂದ್ರೆ ಇಷ್ಟು ದುಡ್ಡು ಕೊಡಬೇಕು ಅಂತ ಆರ್ಡರ್ ಆಗಿತ್ತೋ ಇಲ್ವೋ ಅಷ್ಟು ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ ಆಮೇಲೆ ಕೇಸ್ ತೆಗೆದುಕೊಳ್ಳುತ್ತೆ ನೋ ಫಸ್ಟ್ ಇಸ್ ದಿ ಅಮೌಂಟ್ ನೋಡ್ಕೊಂಡ್ ಬನ್ನಿ ಅವೆಲ್ಲ ನೋಡ್ಕೊಂಡು ಬಂದ್ಮೇಲೆ ಮೂವ್ ಮಾಡಿ சும் சும் இல்லை தோம்பரது மத்திய நான் திரு அன்னோது அவெல்லாம் நீட் கொண்டு பண்ணி அங்கி ನೀವು ಹೋಗಿ ನೋಡ್ಕೊಂಡು ಬನ್ನಿ ಅದೆಲ್ಲ ಕೇಳ್ಕೊಂಡು ಬನ್ನಿ ಫೈಲ್ ನೋಡಿ ಬಾಂಡ್ ಅಮೌಂಟ್ ಟೆಸ್ಟ್ ಇತ್ತು ಅಂತ ನೋಡಿ ಎಲ್ಲ ತಯಾರಿ ಮಾಡ್ಕೊಳ್ಳಿ ಅವನಿಗೆ ಹೇಳಿ ಇಷ್ಟ ದುಡ್ಡು ಕೊಟ್ಟರೆ ಬಿಡ್ತಾರಪ್ಪ ಹೊರಗಡೆಗೆ ಇಲ್ಲದರೆ ಬಿಡೋದಿಲ್ಲ ಅಂತ ಆಗ ಅವನು ಹೇಳ್ತಾನೆ ನೀವು ಬೇಡ ಸರ್ ಇನ್ನೊಬ್ರಲ್ಲಾ ಮ್ಯಾನೇಜ್ ಮಾಡ್ತೀನಿ ಟ್ಯೂಸ್ಡೇ ವೆಡ್ನೆಸ್ಡೇ ಕೈಂಡ್ಲಿ ಬೈ ಬೈ ದಟ್ ಟೈಮ್ ಮಾಡ್ಕೊಂಡು ಬನ್ನಿ ವಕೀಲರೇ ಮಾಡ್ಕೊಂಡು ಬಂದು ಮಾಡಿ ನೋ ಡೋಂಟ್ ಡೂ ದಟ್ ಟೆಲ್ ಮೀ ವಾಟ್ ಇಸ್ ಯುವರ್ ಕೇಸ್ ದೇ ಹ್ಯಾವ್ ಇಶ್ಯೂಡ್ ಎ ವಾರೆಂಟ್ ಅಗೈನ್ಸ್ಟ್ ಅಕೌಂಟ್ ದೇ ಹ್ಯಾವ್ ನಾಟ್ पेड ದೇರ್ಫೋರ್ ದೇ ಹ್ಯಾವ್ ಇಶ್ಯೂಡ್ Why should I have any matter? What is the, uh, when was the, this case five? Oh, Four for you. I been wait. listed once at least before the court. Oh, yes, sir. 25 4 it is listed. They have not attended my colleague. So nothing can be done. Yes, let it come in the usual course.